ಇಲ್ಲ ಇಲ್ಲ ಇಲ್ಲ.
ಎಲ್ಲೈತೆ? ಏನು ಮಾಡಿದ್ರು? ಹಾಂ,
ಇಲ್ಲ ಬಾ.
ಸೈಕಲ್ ಏನಾಯ್ತು ನಿಂದು? ಯಾರು ನಗಾಕೋರು? ಹಾಂ, ಹೆಂಗೆ ನಗಾಕ?
ನಾನೇ. ಹಿಂಗೆ ಸುಮ್ಮನೆ ಇಲ್ಲ ಬಾ. ಹೊಟ್ಟೈತಿ ಬಾಲ. ನಾ ಬಾಯಿ ಸಾಕು ಮಾಡೈತಿ. ನಿಲ್ಸು, ಸಾಕು ಮಾಡೈತಿ. ನಾ ಸಾಕು ಮಾಡೈತಿ ಬಾಯಿಲೆ.
ಎಲ್ಲಿ ಮಾತಾಡ್ತಿರೋದು ನಾನು?
ಸಾಕು. ಬಾ.
ಅಪ್ಪ ಬಾನು.
ಅಮ್ಮ ಬಾಯಿ.
ಹಾಂ, ಓಡ್ಸು ಓಡ್ಸು
ಹಾ, ಏನು ಇಲ್ಲ.
ಓಡ್ಸು,
ಜಾನು,
ಇರು.
ಪೆಡ್ಲ್ ಮೇಲೆ ಕಿತ್ಕೊ. ಹಾಂ, ರೆಡಿ.
ಇವತ್ತು ಫಸ್ಟ್ ಆ್ಯಂಡ್ ಲಾಸ್ಟ್. ನೀನು ಇನ್ನೊಬ್ಬನ ಹೃದಯಕ್ಕೋಸ್ಕರ ಬಂದಿದ್ದು ನೋಡಿದ್ದ? ನಾನು ಇನ್ನೊಬ್ಬನ ಜೊತೆ ಇದ್ದಿದ್ದು ನೀನು ನೋಡಿದ್ದ?
ಈಗ ಯಾರು ಅಂದ್ರಂಗೆ ಮತ್ತೆ ಅದು ತಗೊಂಡಿದ್ದು ಜ್ಞಾನ ಇಲ್ಲ ಅಂದ್ರೆ, ತಗೊಂಡಿರೋದು ಜ್ಞಾನ ಇಲ್ಲ ಅಂದ್ರೆ ಏನು?
ನೀ ಏನ್ ಹೇಳ್ದೆ ನೀನು? ನಾಲ್ಗೆ ಮೇಲೆ ಇಡ್ತಾ ಇರ್ಲಿ ನಿನ್ಗೆ, ನಾಲ್ಗೆ ಮೇಲೆ ಇಡ್ತಾ ಇರ್ಲಿ ನಿನ್ಗೆ. ನಿನ್ ಯೋಗ್ಯತೆನ ಮುಚ್ಚಕೊಳ್ಳೋಕೋಸ್ಕರ ಇಲ್ದೇ ಇರೋ ಕಥೆಗಳನ್ನ ಸೃಷ್ಟಾಂಗ ಮಾಡ್ಬೇಡ ನೀನ್ ನನ್ನ ಹತ್ರ. ಹೋಪ್ಲೆಸ್ ಆಟ ನಿನ್ನಲ್ಲಿದ್ರೆ ನೀನ್ ಬಿಹೇವ್ ಮಾಡು ನೀನು. ಏ ಜಾನು, ಬಾರು, ನಿಲ್ಸ ವೆಹಿಕಲ್. ನಿಮ್ಮ ಮುದುಕ್ರೇನೆ ಪ್ರಾಯ ಕರ್ಕೊಂಡ್ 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 ಮನೆ ಮೇಲೆ ಕರ್ಕೊಂಡ್ ಕರ್ಕೊಂಡ್ ನಿಲ್ಸ್ಕೊಂಡ್ ಸಂಸಾರ ಮಾಡ್ತಾರೆ.
ಆಯ್ತು,
ನಿನ್ನಂತವ್ರಿಗೆ ಬೇಕು, ನನಗ್ ಬೇಡ್ದ. ಜಾಸ್ತಿ ದೂಸರ ಮಾತಾಡ್ಬೇಡ ನನ್ ಮುಂದೆ ಇನ್ನೊಂದ್ಸಲ.
ಹೋಯ್ತಾರೆ ಹೋಯ್ತಾರೆ ಅಂತ
ಥರ್ಡ್ ಕ್ಲಾಸ್ ನಾಯಿ ತಂದು
ಸೈಕಲ್ ಮುಂದಕ್ಕೆ ಕೊಡ್ಸವ, ಮುಂದಕ್ಕೆ ಕೊಡವ ಕೊಡ, ಹಂಗಲ್ಲ ನೆಕ್ಸ್ಟ್ ಓಡ್ಸು. ಬಾ, ಸಾಕು ಬಾ.
ಒಯ್ದ ಕಾಲಲ್ಲಿ ಒದೆಯೋ ಪ್ರಯತ್ನ ಮಾಡ್ತಾನೆ.
ನನ್ನ ಶರ್ಟ್ ಎಲ್ಲ ತಂದ್ಕೊಡ್ಬೇಕಾಗಿರೋದು. ನಾನು ಹೆಂಗ್ ಕೊಟ್ಟಿದ್ದೀನಿ ಅದನ್ನ ರಿಟರ್ನ್ ತಂದ್ಕೊಡ್ಬೇಕು. ಆಮೇಲೆ ಕಬ್ಬನ್ ಮಾತಾಡೋ ನಿಂತು.
ಅದು ಆ್ಯಕ್ಚುಲಿ ಡೆಮಾನ್ಸ್ಟ್ರೇಷನ್ ಏನು ಅಂದರೆ ಶ್ರುತಾ ಬಳ್ಳಾಳ್, ಅದಕ್ಕೆ ಅವಳು ನಂಬರ್ ಒನ್ ನಂಬರ್ ಒನ್ ತೋರಿಸ್ತಾ ಇದ್ದಿದ್ದು. ಸೈಕಲ್ ಇಶ್ಯೂ ಏನು ಅಂದರೆ ದುರ್ಗಾ ಪರಮೇಶ್ವರ ದೇವಸ್ಥಾನದಲ್ಲಿ ಸೈಕಲ್ ಕೊಟ್ಟು ವಾಪಸ್ ಇಸ್ಕೊಂಡ್ರಲ್ಲ ಅದು. ಅಂದರೆ ಶ್ರುತಾ ಬಳ್ಳಾಳ್ ಕಡೆ ನೆಟ್ವರ್ಕ್ ಜನಗಳೇ ಎಲ್ಲ ಇನ್ವೆಸ್ಟ್ಮೆಂಟ್ ಮಾಡಿರೋದು. ಸೊ ಅದನ್ನೆಲ್ಲ ವಾಪಸ್ ರೀಫಂಡ್ ಮಾಡು ಅಂತ ಹೇಳ್ತಾ ಇರೋದು. ಶ್ರುತಾ ಬಳ್ಳಾಳ್ ಪರವಾಗಿ ಇವಳು ಇದು ಮಾಡ್ತಾ ಇರೋದು, ಏನು ಕಾಮೆಂಟ್ ಪಾಸ್ ಮಾಡ್ತಾ ಇರೋದು. ಅಂದರೆ ಶ್ರುತಾ ಬಳ್ಳಾಳ್ ನನಗೆ ಏನೆಲ್ಲ, ಶ್ರುತಾ ಬಳ್ಳಾಳ್ ನನ್ನ ಜೊತೆ ಏನು ಮಾತಾಡ್ಬೋದು ಅಥವಾ ಶ್ರುತಾ ಬಳ್ಳಾಳ್ ಹೇಗೆ ವರ್ತಿಸ್ಬೋದು ಅನ್ನೋದನ್ನು ಡೆಮಾನ್ಸ್ಟ್ರೇಟ್ ಮಾಡಿ ತೋರಿಸ್ತಾ ಇರೋದು. ಇದು ಆ್ಯಟಿಟ್ಯೂಡ್ ಫಾರ್ಮುಲಾ.